ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಇಪ್ಪತ್ತೈದು. ಮಧ್ಯಾಹ್ನದ ಹೊತ್ತಿಗೆ ನಿಶಾಳ ತಂದೆ ತಾಯಿ ಮನೆಗೆ ವಾಪಸ್ ಬಂದರು. ಇದನ್ನೆಲ್ಲ ಜಗನ್ಗೆ ಬಾಡಿಗಾರ್ಡ್ ಕಾಲ್ ಮಾಡಿ ತಿಳಿಸಿದ್ದ. ಜಗನ್, ಆ ನಿಶಾ ತುಂಬ ಚಾಲಾಕಿ, ಎಚ್ಚರಿಕೆಯಿಂದ ಇರು, ಅಕಸ್ಮಾತ್ ಅವಳು ಎಲ್ಲಿಗಾದರೂ ಹೋದರೆ ಫಾಲೋ ಮಾಡು ಎಂದಿದ್ದಕ್ಕೆ ಬಾಡಿಗಾರ್ಡ್ ಸರಿ ಬಾಸ್, ಫಾಲೋ ಮಾಡ್ತೀನಿ ಎಂದಿದ್ದ. ಸಂಜಯ್ ಅಕ್ಷಯ್ಗೆ ಕಾಲ್ ಮಾಡಿ, ಅಕ್ಷಯ್ ಹಾಗೆ ಲೈನ್ನಲ್ಲೇ ಇರು, ಜಗನ್ಗೆ ಕಾನ್ಫರೆನ್ಸ್ ಕಾಲ್ ಮಾಡ್ತೀನಿ ಎಂದವನು ಅಕ್ಷಯ್ ಕಾಲನ್ನು ಹೋಲ್ಡ್ ಮಾಡಿ ಜಗನ್ಗೆ ಕಾಲ್ ಮಾಡಿದ. ಹಲೋ ಜಗನ್, ಅಕ್ಷಯ್ ಕೂಡ ಲೈನ್ನಲ್ಲೇ ಇದ್ದಾನೆ, ದಯವಿಟ್ಟು ನಾನು ಹೇಳೋದನ್ನು ಇಬ್ಬರು ಕೇಳಿಸಿಕೊಳ್ಳಿ ಎಂದವನು ಅಕ್ಷಯ್ನ ಕಾಲ್ ಕೂಡ ಕನೆಕ್ಟ್ ಮಾಡಿಕೊಂಡ. ಸಂಜಯ್, ನಾನು ಹೇಳೋದನ್ನ ಇಬ್ಬರು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ವಿಕ್ರಮ್ ಸರ್ ಸಂಜೆನೇ ಹೊರಟು ಹಾಸ್ಪಿಟಲ್ಗೆ ಬರ್ತಾರಂತೆ. ನಂತರ ರಾತ್ರಿ ಹನ್ನೊಂದುವರೆಯಷ್ಟರಲ್ಲಿ ನಿಶಾ ಮನೆ ತಲುಪುತ್ತಾರೆ. ಅವರು ಇನ್ನೇನು ನಿಶಾ ಮನೆ ಹತ್ತಿರ ಬಂದರು ಅನ್ನೋ ಅಷ್ಟರಲ್ಲಿ ನೀನು ನಿಶಾನ ಮನೆಯಿಂದ ಹೊರಗಡೆ ಕರ್ಕೊಂಡು ಬರಬೇಕು. ಅವರು ನಿಮ್ಮನ್ನ ಗಮನಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ನೀನು ಒಬ್ಬ ಲವರ್ ಹೇಗೆ ತನ್ನ ಲವರ್ ಜೊತೆ ನಡ್ಕೋತಾನೋ ಹಾಗೆ ನಿಶಾ ಜೊತೆ ನಡ್ಕೋಬೇಕು. ವಿಕ್ರಮ್ ಸರ್ ನಿಮ್ಮನ್ನ ಗಮನಿಸೋದನ್ನ ನೋಡಿಕೊಂಡು ನೀನು ಅವಳನ್ನ ಹಗ್ ಮಾಡಿಕೊಂಡು ಬಂದು ನೀನೇ ಡೋರ್ ತೆಗೆದು ಅವಳನ್ನ ಕಾರಿನಲ್ಲಿ ಕೂರಿಸು. ವಿಕ್ರಮ್ ಸರ್ನ ನೀನು ಗಮನಿಸುತ್ತಾ ನಿಧಾನವಾಗಿ ಕಾರ್ನ ಮೂವ್ ಮಾಡು. ವಿಕ್ರಮ್ ಸರ್ ನಿನ್ನ ಕಾರ್ನ ಫಾಲೋ ಮಾಡ್ತಿದ್ದಾರಾ ಅನ್ನೋದನ್ನ ಅಬ್ಸರ್ವ್ ಮಾಡು. ಇದೆಲ್ಲ ನನಗೂ ಪ್ರೀತಮ್ ಭಾವಗೂ ಗೊತ್ತಾಗ್ತಾ ಇರಬೇಕು. ಅದಕ್ಕೆ ಇವತ್ತು ಸಂಜೆ ನಾನು ಪ್ರೀತಮ್ ಭಾವ ಇಬ್ಬರು ಜೊತೆಯಲ್ಲೇ ಇರ್ತೀವಿ. ನಿಶಾಳ ಮನೆ ಹತ್ತಿರ ಹೋದ್ಮೇಲೆ ಅವಳು ಇನ್ನೇನು ಹೊರಗೆ ಬರೋಕೆ ಮುಂಚೆ ನಿನ್ನ ಹತ್ತಿರ ನಿನ್ನ ಬೇರೊಂದು ಪರ್ಸನಲ್ ನಂಬರ್ ಇದೆಯಲ್ಲ, ಅದರಿಂದ ಪ್ರೀತಮ್ ಭಾವ ನಂಬರ್ಗೆ ನೀನು ಕಾಲ್ ಮಾಡು. ನಿನ್ನ ಮತ್ತೆ ನಿಶಾ ನಡುವೆ ನಡೆಯೋ ಸಂಭಾಷಣೆ ನಮಗೆ ಕೇಳಿಸ್ತಿರ್ಬೇಕು. ವಿಕ್ರಮ್ ಸರ್ ನಿಮ್ಮನ್ನ ಫಾಲೋ ಮಾಡ್ತಾರೆ. ವಿಕ್ರಮ್ ಸರ್ ಅವರನ್ನ ಜಗನ್ ಕಡೆಯ ಒಬ್ಬ ಬಾಡಿಗಾರ್ಡ್ ಫಾಲೋ ಮಾಡ್ತಾನೆ. ಅವನು ವಿಕ್ರಮ್ ಸರ್ ಬಗ್ಗೆ ಜಗನ್ಗೆ ಅಪ್ಡೇಟ್ ಮಾಡ್ತಿರ್ತಾನೆ. ನಾನು ನನ್ನ ಫೋನ್ನಲ್ಲಿ ಜಗನ್ ಜೊತೆ ಟಚ್ಚಲ್ಲಿರ್ತೀನಿ. ನೀನು ನಿಶಾ ಹೋಟೆಲ್ ತಲುಪ್ತಿದ್ದ ಹಾಗೆ ಅಲ್ಲಿ ರಿಸೆಪ್ಷನಿಸ್ಟ್ ಥರ ಆ್ಯಕ್ಟ್ ಮಾಡೋ ಜಗನ್ ಕಡೆ ಹುಡುಗಿ ನಿಮ್ಮನ್ನ ಬರ್ತ್ಡೇ ಪಾರ್ಟಿ ಅರೇಂಜ್ ಆಗಿರೋ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾಳೆ. ನೀನು ಟೈಮ್ ವೇಸ್ಟ್ ಮಾಡದೆ ತಕ್ಷಣ ಆ ಹುಡುಗಿ ಜೊತೆ ಒಳಗೆ ಹೋಗಬೇಕು. ನಂತರ ವಿಕ್ರಮ್ ಸರ್ ರಿಸೆಪ್ಷನ್ ಬಳಿ ಎಂಟ್ರಿ ಆಗ್ತಿದ್ದ ಹಾಗೆ ಪ್ರೊಜೆಕ್ಟರ್ ಮೂಲಕ ನಿಶಾ ಯಾರ್ಯಾರ ಜೊತೆ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿರ್ತಾಳೆ ಅವರ ಜೊತೆ ಇರೋ ಫೋಟೋಗಳೆಲ್ಲ ಡಿಸ್ಪ್ಲೇ ಆಗ್ತಿರತ್ತೆ. ಅದನ್ನೆಲ್ಲ ವಿಕ್ರಮ್ ಸರ್ ನೋಡಿ ಮುಗಿದ ಮೇಲೆ ನಿನಗೆ ಜಗನ್ ಕಡೆಯವರ ಮೂಲಕ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದ ತಕ್ಷಣ ನೀನು ನಿಶಾ ಜೊತೆ ನಾಟಕ ಮಾಡೋಕೆ ಶುರು ಮಾಡಬೇಕು. ಅವಳ ಬರ್ತ್ಡೇ ವಿಶ್ ಮಾಡುವುದು, ಗಿಫ್ಟ್ ಕೊಡೋದು, ಪ್ರಪೋಸ್ ಮಾಡೋದು ಇವೆಲ್ಲ ನಡಿಬೇಕು. ನೀನು ಓವರ್ ಆ್ಯಕ್ಟಿಂಗ್ ಮಾಡಿ ಅವಳನ್ನು ಅವಳ ಮಾತಿನ ಮೂಲಕನೇ ಅವಳ ಕ್ಯಾರೆಕ್ಟರ್ ಆಚೆ ಬರಬೇಕು. ನೀನು ಯಾವ ರೀತಿ ಆ್ಯಕ್ಟ್ ಮಾಡಬೇಕು ಅಂದರೆ ಅವಳು ನಿನ್ನ ಮಾತಿಗೆ ಸೋತು ನಾಟಕಕ್ಕಾದರೂ ನಿನ್ನ ಪ್ರೀತಿನ ಒಪ್ಕೋಬೇಕು. ಆ ರೀತಿ ನೀನು ಆ್ಯಕ್ಟ್ ಮಾಡಬೇಕು.
ಆಗ ಮಾತ್ರ ವಿಕ್ರಮ್ ಸರ್ಗೆ ಅವಳ ರಿಯಲ್ ಕ್ಯಾರೆಕ್ಟರ್ನ ಪರಿಚಯ ಆಗೋದು. ಅಕ್ಷಯ್, ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ನಿಶಾ ರಿಯಲ್ ಕ್ಯಾರೆಕ್ಟರ್ ಆಚೆ ಬರಲೇಬೇಕು. ಇದು ಇಬ್ಬರ ಜೀವನದ ಪ್ರಶ್ನೆ ಕಣೋ. ನಿಶಾ ಇಂದ ಮೋಸ ಹೋಗಿರೋ ಹುಡುಗರದ್ದು ಬೇರೆ ವಿಷಯ, ಆದರೆ ವಿಕ್ರಮ್ ಸರ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಿರೋ ಒಂದು ಜೀವ ಇದೆ ಕಣೋ, ಅದಕ್ಕೆ ಮೋಸ ಆಗಬಾರ್ದು. ಇವಳಂತ ಮೋಸಗಾತಿಯಿಂದ ವಿಕ್ರಮ್ ಸರ್ ಮೇಲೆ ಜೀವಾನೇ ಇಟ್ಕೊಂಡಿರೋ ಆ ಹುಡುಗಿ ಪ್ರೀತಿನ ಕಳ್ಕೋಬಾರ್ದು. ಹಾಗೆ ಆಗ್ಬಾರ್ದು ಅಂದ್ರೆ ನಿಶಾಳಿಂದ ವಿಕ್ರಮ್ ಸರ್ ದೂರ ಆಗ್ಲೇಬೇಕು. ಅವರು ಅವಳಿಂದ ದೂರ ಆಗ್ಬೇಕು ಅಂದ್ರೆ ಅವಳ ನಿಜ ರೂಪ ಅವರಿಗೆ ಗೊತ್ತಾಗ್ಬೇಕು. ಜಗನ್, ನೀನು ಕೂಡ ಇದೆಲ್ಲ ಸರಿಯಾಗಿ ನಡೆಯುವ ರೀತಿ ಅರೇಂಜ್ ಮಾಡು. ಅದೆಲ್ಲ ನೀನು ನೋಡ್ಕೋತೀಯ, ಅದು ನನಗೆ ಗೊತ್ತು. ಆದರೆ ನಿಶಾ ಚಾಲಾಕಿ, ಅವಳ ವಿಷಯದಲ್ಲಿ ನಾವೆಲ್ಲರೂ ತುಂಬ ಅಲರ್ಟ್ ಆಗಿರಬೇಕು. ಅದಕ್ಕೆ ಅವಳ ವಿಷಯದಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಕೂಡ ಆಗಬಾರ್ದು. ಅದಕ್ಕೆ ನೀನು ಕೂಡ ತುಂಬ ಅಲರ್ಟ್ ಆಗಿರಬೇಕು. ವಿಕ್ರಮ್ ಸರ್ ಒಳಗೆ ಬರ್ತಿದ್ದ ಹಾಗೆ ಅವರ ಕಣ್ಣಿಗೆ ಮೊದಲು ನಿಶಾ ಮತ್ತೆ ಅವಳ ಜೊತೆ ಇರೋ ಎಲ್ಲ ಹುಡುಗರ ಫೋಟೋ ಡಿಸ್ಪ್ಲೇ ಆಗ್ತಿರ್ಬೇಕು. ಸ್ವಲ್ಪನೂ ಗ್ಯಾಪ್ ಕೊಡಬೇಡ. ನಂತರ ಅಕ್ಷಯ್ ಮತ್ತೆ ನಿಶಾ ಇರೋ ರೂಮಿನ ಕ್ಯಾಮರಾದಲ್ಲಿ ಕಾಣಿಸೋ ಎಲ್ಲ ದೃಶ್ಯ ಹೋಟೆಲ್ನಲ್ಲಿ ಇರೋ ಎಲ್ ಇ ಡಿ ಟಿವಿನಲ್ಲಿ ವಾಯ್ಸ್ ಸಮೇತ. ನೀನು ಕೂಡ ರಿಸೆಪ್ಷನ್ನಲ್ಲೇ ಇರು. ವಿಕ್ರಮ್ ಸರ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ನೋಡು. ನಾನು ನಿನ್ನ ಜೊತೆ ಫೋನ್ ಕಾಂಟ್ಯಾಕ್ಟ್ನಲ್ಲಿ ಇರ್ತೀನಿ. ಇದು ಪ್ಲ್ಯಾನ್ನ ಕ್ಲಿಯರ್ ಪಿಕ್ಚರ್. ನಿಮ್ಮಿಬ್ಬರಿಗೂ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಜಾಸ್ತಿ ಸಮಯ ಇಲ್ಲ, ನೀವಿಬ್ಬರಿಗೂ ಮೆಂಟಲಿ ಪ್ರಿಪೇರ್ ಆಗಬೇಕು. ಪರ್ಟಿಕ್ಯುಲರ್ಲಿ ಅಕ್ಷಯ್, ನೀನು ನಿಶಾ ಜೊತೆ ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು, ಹೇಗೆ ಮಾತಾಡಿದರೆ ಅವಳು ತನ್ನ ಅಸಲಿ ರೂಪನ ಬಿಚ್ಚಿಡ್ತಾಳೆ ಅನ್ನೋದನ್ನು ನೀನು ಪ್ರಾಕ್ಟೀಸ್ ಮಾಡು. ಅಕ್ಷಯ್, ಮರ್ತೇ ಬಿಟ್ಟಿದ್ದೆ, ನೀನು ಬ್ಲೂಟೂತ್ನ ಕನೆಕ್ಟ್ ಮಾಡ್ಕೊ. ನಿಶಾಗೆ ಗೊತ್ತಾಗದೆ ಇರೋ ಥರ ಪ್ರೀತಮ್ ಭಾವನ ಜೊತೆ ಮಾತಾಡು, ಅವರು ನಿನಗೆ ಗೈಡ್ ಮಾಡ್ತಾರೆ. ಸರಿ, ನಾನು ಬೇಗ ನನ್ನ ಕೆಲಸನ ಮುಗಿಸ್ಕೊತೀನಿ. ಸಂಜೆ ಒಳಗೆ ನಾನು ಕೂಡ ನಿಮ್ಗಳ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರಬೇಕಾಗತ್ತೆ. ಸರಿ ಅಕ್ಷಯ್, ನೀನು ಜಗನ್ಗೆ ಕಾಲ್ ಮಾಡಿಕೊಂಡು ಮಾತಾಡ್ಕೊ. ನನಗೆ ಒಂದು ಅರ್ಜೆಂಟ್ ಕೆಲಸ ಇದೆ, ಅದನ್ನು ಸಂಜೆ ಒಳಗೆ ಬೇಗ ಮುಗಿಸ್ಕೊತೀನಿ. ಸರಿ ಬಾಯ್ ಎಂದವನು ಕಾಲ್ ಕಟ್ ಮಾಡಿದ. ಜಗನ್ ಮತ್ತು ಅಕ್ಷಯ್ ಸಂಜಯ್ ಮಾತನ್ನು ಮೌನವಾಗಿ ಕೇಳಿಸಿಕೊಂಡರು. ನಂತರ ಅಕ್ಷಯ್ ಜಗನ್ಗೆ ಕಾಲ್ ಮಾಡಿ, ಜಗನ್, ಅಕ್ಷಯ್ ಹೇಳಿದ ಪ್ಲಾನ್ ಪ್ರಕಾರ ನಾನು ನಡ್ಕೋತೀನಿ, ನೀವು ಎಲ್ಲ ಅರೇಂಜ್ ಮಾಡ್ತೀರಾ ಅಂತ ನನಗೆ ಗೊತ್ತು. ಆ್ಯಕ್ಚುಲಿ ನಾನೇ ಸ್ವಲ್ಪ ನರ್ವಸ್ ಆಗಿದ್ದೀನಿ ಎಂದಿದ್ದಕ್ಕೆ ಜಗನ್, ಅಕ್ಷಯ್ ಭಯಪಡಬೇಡಿ, ನೀವು ಆ್ಯಕ್ಟ್ ಮಾಡಬೇಕಾಗಿರೋದು ನಿಶಾ ಮುಂದೆ ಮಾತ್ರ. ವಿಕ್ರಮ್ ಸರ್ ನಿಮ್ಮ ಎದುರಿಗೆ ಬರೋ ಪ್ರಮೇಯನೇ ಬರಲ್ಲ. ನಿಶಾ ಮುಂದೆ ಭಯಬಿಟ್ಟು ಲವರ್ ಥರ ಆ್ಯಕ್ಟ್ ಮಾಡಿ. ನಿಮ್ಮ ಆ್ಯಕ್ಟಿಂಗ್ ನೋಡಿ ವಿಕ್ರಮ್ ಸರ್ಗೆ ನಿಶಾ ಬಗ್ಗೆ ಇರೋ ಒಳ್ಳೆಯ ಅಭಿಪ್ರಾಯ ಬದಲಾಗಬೇಕು. ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು ನೀವು. ನಮ್ಮ ಈ ಇಡೀ ಪ್ಲ್ಯಾನ್ ನಿಮ್ಮ ಆ್ಯಕ್ಟಿಂಗ್ ಮೇಲೆ ಡಿಪೆಂಡ್ ಆಗಿದೆ. ಭಯ ಪಡದೆ ಆ್ಯಕ್ಟ್ ಮಾಡಿ ಪ್ಲೀಸ್ ಅಕ್ಷಯ್. ಇದು ನನ್ನ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್. ದಯವಿಟ್ಟು ಯಾವುದೇ ತಪ್ಪು ಆಗಬಾರ್ದು. ವಿಕ್ರಮ್ ಸರ್ ಜೀವನ ಇಂಥ ರಾಕ್ಷಸಿಯಿಂದ ಹಾಳಾಗಬಾರ್ದು. ನೀವು ಮಾಡೋಕೆ ಹೊರಟಿರೋ ಒಳ್ಳೆ ಕೆಲಸಕ್ಕೆ ಆಲ್ the best. ಸಂಜೆ ನಾನು ಕಾಲ್ ಮಾಡ್ತೀನಿ. ರಾತ್ರಿ ನೀವು ನಿಶಾ ಮನೆಗೆ ಹೊರಡೋಕೆ ಮುಂಚೆ ನನಗೆ ಕಾಲ್ ಮಾಡಿ. ಆಲ್ರೆಡಿ ನಿಶಾ ಮನೆ ಹತ್ರ ನನ್ನ ಬಾಡಿ ಗಾರ್ಡ್ ಇದ್ದಾನೆ, ಅವನು ನನಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾನೆ. ಆದರೆ ನೀವು ಅಲ್ಲಿಗೆ ಹೊರಡೋಕೆ ಮುಂಚೆ ನನಗೆ ಕಾಲ್ ಮಾಡಿದ್ರೆ ಒಳ್ಳೆಯದು. ಸರಿ, ನೀವು ನಿಶಾ ಹತ್ರ ಹೇಗೆ ಮಾತನಾಡಬೇಕು ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿ. ಬಾಯ್ ಎಂದ ಅಕ್ಷಯ್. ಸರಿ, ನೀವೆಲ್ಲರೂ ಇಷ್ಟು ಧೈರ್ಯ ಹೇಳಿದ ಮೇಲೆ ನಾನು ಭಯಪಡಲ್ಲ, ನರ್ವಸ್ ಆಗಲ್ಲ. ಬರೀ ಆ್ಯಕ್ಟಿಂಗ್ ಅಲ್ಲ, ಓವರ್ ಆ್ಯಕ್ಟಿಂಗ್ ಮಾಡ್ತೀನಿ. ನನ್ನ ಆ್ಯಕ್ಟಿಂಗ್ ನೋಡಿ ಆ ನಿಶಾ ನನ್ನ ಮಾತನ್ನು ನಂಬಿ ತನ್ನ ಮುಖವಾಡನ ಅವಳೇ ಕಳಿಸಬೇಕು. ಅದನ್ನು ನೋಡಿ ವಿಕ್ರಮ್ ಸರ್ ಅವಳ ನಿಜವಾದ ಕ್ಯಾರೆಕ್ಟರ್ ಏನು ಅಂತ ಅರ್ಥ ಮಾಡ್ಕೋತಾರೆ. ಹಾಗೆ ನಾನು ಮಾಡ್ತೀನಿ. ನೀವೆಲ್ಲರೂ ಬೇರೆಯವರ ಜೀವನ ಉಳಿಸೋಕೆ ಎಷ್ಟೊಂದು ಕಷ್ಟಪಡ್ತಿದ್ದೀರಾ. ನಾನು ಕೂಡ ನನ್ನ ಕೈಲಾದ ಸಹಾಯ ಮಾಡ್ತೀನಿ. ಓಕೆ ಸರ್, ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ವಿಕ್ರಮ್ ಪಂಕಜ್ ಜೊತೆ ಮಾತು ಮುಗಿಸಿದ ನಂತರ ಸ್ವಲ್ಪ ಹೊತ್ತು ಮಲಗಿದ. ಎಷ್ಟು ಹೊತ್ತು ಮಲಗಿದ್ದ ಎಂದು ಅವನಿಗೆ ತಿಳಿಯಲಿಲ್ಲ. ನಂತರ ಎದ್ದವನು ಸ್ವರ್ಣ ಬಳಿ ಬಂದು, ಅಮ್ಮ, ನೈಟ್ ಹನ್ನೊಂದುವರೆ ಹೊತ್ತಿಗೆ ನಿಶಾ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೆ. ಆದರೆ ನೈಟ್ ಡ್ರೈವ್ ಮಾಡೋದು ತುಂಬ ಕಷ್ಟ, ಅದಕ್ಕೆ ಸಂಜೆ ಹೊರಟಿದ್ದೀನಿ. ಸಾನ್ವಿಗೆ ನೈಟ್ ಮಾತ್ರೆ ಕೊಡಮ್ಮ, ಮರಿಬೇಡ. ನಾಳೆ ಒಂದು ದಿವಸ ಡ್ರೆಸ್ಸಿಂಗ್ ಇಲ್ಲ ಅಂದರು ಎಂದು ರಾಗ ಎಳೆದವನು ಮತ್ತೆ, ಬೇಡ ಬೇಡ, ಲೇಡಿ ಡಾಕ್ಟರ್ ಇದಾರಲ್ಲ, ಅವರಿಗೆ ಫೋನ್ ಮಾಡಿ ಕರೆಸಿಕೊಳ್ಳಮ್ಮ, ನಾಡಿದ್ದು ಬೇಗನೆ ಬಂದ್ಬಿಡ್ತೀನಿ, ಪ್ಲೀಸ್ ಅಮ್ಮ, ಬೇಜಾರು ಮಾಡ್ಕೋಬೇಡಿ. ನನಗೆ ಹೋಗೋಕೆ ಮನಸ್ಸಿಲ್ಲ, ಆದರೆ ಹೋಗಲೇಬೇಕು. ಅವಳ ಪರಿಚಯ ಆಗಿ ಐದಾರು ವರ್ಷ ಆಯಿತು. ಇಷ್ಟು ವರ್ಷದಲ್ಲಿ ಅವಳ ಬರ್ತ್ಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲಿಲ್ಲ. ಈ ಸಲನಾದರೂ ಗ್ರ್ಯಾಂಡಾಗಿ ಮಾಡೋಣ ಅಂತ ಆಸೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಹೋಗಲೇಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದೀನಮ್ಮ. ಮುಂದಿನ ಸಲ ಅವಳ ಬರ್ತ್ಡೇ ಹೊತ್ತಿಗೆ ಅವಳು ಈ ಮನೆ ಸೊಸೆಯಾಗಿ ಬಂದಿರ್ತಾಳೆ. ಆಗ ಬರ್ತ್ಡೇ ಅದು ಇದು ಅಂತ ತಲೆ ಕೆಡಿಸ್ಕೋತೀನೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಫೈನಲ್ ಆಗಿ ಈ ಸಲ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡೆ ಅಷ್ಟೇ ಎಂದು ಸಮಜಾಯಿಷಿ ಕೊಡೋ ಪ್ರಯತ್ನ ಮಾಡ್ತಿದ್ದ. ಅದನ್ನು ಕೇಳಿದ ಸ್ವರ್ಣ, ವಿಕ್ರಮ್, ನೀನು ಇಷ್ಟು ಎಕ್ಸ್ಪ್ಲನೇಷನ್ ಕೊಡೋ ಅವಶ್ಯಕತೆ ಇಲ್ಲ ಕಣೋ. ನೀನು ಮದುವೆ ಆಗುವ ಹುಡುಗಿ, ಅವಳ ಖುಷಿನೂ ನಿನಗೆ ಮುಖ್ಯ ಅಲ್ವಾ? ನಾವೇನು ತಪ್ಪು ತಿಳ್ಕೊಳ್ಳಲ್ಲ, ಸಾನ್ವಿನ ನಾವು ನೋಡ್ಕೋತೀವಿ, ನೀನು ನಿಶ್ಚಿಂತೆಯಾಗಿ ಹೋಗ್ಬಾ ಎಂದಳು. ಆಗ ಅಲ್ಲಿಗೆ ಬಂದ ರಾಮು, ವಿಕ್ರಮ್, ನೀನು ಹೋಗ್ಬಾ, ಸಾನ್ವಿ ಬಗ್ಗೆ ಯೋಚನೆ ಮಾಡಬೇಡ. ಹಾಗೇನಾದರೂ ಕೂಸಿಗೆ ನೋವು ಜಾಸ್ತಿ ಆಯಿತು ಅಂದರೆ ನೀನು ಹೇಳಿದ ಹಾಗೆ ಲೇಡಿ ಡಾಕ್ಟರ್ನ ಕರೆಸ್ತೀನಿ, ಸರಿನಾ ಎಂದು ವಿಕ್ರಮ್ನನ್ನು ಸಮಾಧಾನ ಮಾಡುವ ಹಾಗೆ ಮಾತನಾಡಿದ. ಸ್ವರ್ಣ ರಾಮುವಿನ ಮಾತು ಕೇಳಿ ವಿಕ್ರಮ್ಗೆ ಸಮಾಧಾನವಾಯಿತು. ಅವನು ತನ್ನ ರೂಮ್ಗೆ ಬಂದವನು ಖುಷಿಯಿಂದ, ಫೈನಲಿ ನಿಶಾ, ನಿನ್ನನ್ನು ಮೀಟ್ ಮಾಡೋಕೆ ಬರ್ತಿದ್ದೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ಮತ್ತೆ ನಿನ್ನನ್ನು ಹೊಸದಾಗಿ ಮೀಟ್ ಮಾಡ್ತಿದ್ದೀನಿ ಅನ್ನೋ ಫೀಲ್ ಬರ್ತಿದೆ. ಮನಸ್ಸಿಗೆ ಏನೋ ಖುಷಿ, ಅದು ನನ್ನ ಮಾತೇ ಕೇಳ್ತಿಲ್ಲ, ಆಕಾಶದಲ್ಲಿ ಹಾರಾಡ್ತಿದೆ ಅನ್ನೋ ಫೀಲ್. ನೀನು ಪರಿಚಯ ಆಗಿ ಆರು ವರ್ಷ ಆಯಿತು. ಇಷ್ಟು ಟೈಮಲ್ಲಿ ನಿನ್ನನ್ನು ತುಂಬ ಸಲ ಮೀಟ್ ಮಾಡಿದ್ದೀನಿ, ಆದರೆ ಇವತ್ತು ನಿನ್ನನ್ನು ಮೀಟ್ ಮಾಡೋದು ಯಾಕೋ ಸ್ಪೆಷಲ್ ಅನ್ನಿಸ್ತಿದೆ. ಯಾವತ್ತೂ ಇಷ್ಟು ಖುಷಿಯಾಗಿರಲಿಲ್ಲ, ಕಾರಣ ಗೊತ್ತಾಗ್ತಿಲ್ಲ ಎಂದು ಮನಸ್ಸಿನಲ್ಲೇ ಅಂದುಕೊಂಡ.
ದೀಪ ಆರೋಕ್ಕೂ ಮುಂಚೆ ಜೋರಾಗಿ ಉರಿಯುತ್ತೆ ಅನ್ನೋದು ಸತ್ಯ ಅಲ್ವಾ? ಹಾಗೆ ದೊಡ್ಡ ನೋವು ಆಗೋಕೆ ಮುಂಚೆ ಆಗೋ ಸಂತೋಷ ಕೂಡ ದೊಡ್ಡದೇ. ಈಗ ಆಗ್ತಿರೋದು ಅದೇ. ಅವನಿಗೆ ಆಗ್ತಿರೋ ಖುಷಿ ನೋವಿಗೆ ಮುನ್ನ ಇರೋ ಖುಷಿ ಅನ್ಸತ್ತೆ. ಮುಂದೇನು? ಇಷ್ಟೊಂದು ಖುಷಿ ಪಡ್ತಿರೋ ವಿಕ್ರಮ್ಗೆ ನಿಶಾ ಸತ್ಯ ಗೊತ್ತಾದ್ಮೇಲೆ ಆಗೋ ನೋವೆಷ್ಟು ತಿಳ್ಕೊಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.